ಅವರ ವಿಚಾರದಲ್ಲೂ ಕೂಡ ಅನೇಕ ವಿಷ್ಣು ಸಂಘಟನೆಯ ಅಧ್ಯಕ್ಷ ಪದಾಧಿಕಾರಿಗಳು ಮನವಿಯನ್ನು ಸಲ್ಲಿಸುವ ಮುಖಾಂತರ ಅವರ ಸ್ಮರಣಾರ್ಥ ಅವರ ನೆನಪಿಗೆ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಲಿಕ್ಕೆ ತಾವು ನಗರಸಭೆಯಲ್ಲಿ ನಿರ್ಣಯವನ್ನು ಮಾಡಿಕೊಡಬೇಕು ಅಂತಕ್ಕಂಥದ್ದನ್ನ ಮನವಿ ರೂಪದಲ್ಲಿ ಕೇಳಿಕೊಂಡಿದ್ದಾರೆ. ಸ್ಥಳ ಪರಿಶೀಲನೆ ಮಾಡಿ ಯಾವುದು ಸೂಕ್ತ ಮಹಾನ್ ಕಲಾವಿದರಿಗೆ ಅಂತಕ್ಕಂಥದ್ದನ್ನ ಸ್ಥಳ ಪರಿಶೀಲನೆ ನಂತರ ತೀರ್ಮಾನವನ್ನು ಕೈಗೊಳ್ಳೋಣ ಅಂತಕ್ಕಂಥ ಮಾತನ್ನ ಅನೇಕ ನಗರಸಭಾ ಸದಸ್ಯರುಗಳು ಇದನ್ನು ಪ್ರಸ್ತಾಪ ಮಾಡಿದಾಗ ಇವತ್ತಿನ ಸಭೆಯಲ್ಲೂ ಕೂಡ ಆ ವಿಚಾರವನ್ನು ನಾನು ಅವರ ಮುಂದೆ ವ್ಯಕ್ತಪಡಿಸಿದ್ದೇನೆ. ಇಂತಹ ಮಹಾನ್ ಕಲಾವಿದರ ರಸ್ತೆ ಆಗಿರ್ಬೋದು, ವೃತ್ತ ಆಗಿರ್ಬೋದು, ಮೂರ್ತಿ ಸ್ಥಾಪನೆ ಮಾಡತಕ್ಕಂಥ ವಿಚಾರ ಇರ್ಬೋದು. ಮತ್ತು ಇವತ್ತು ಕೂಡ ದಿವಂಗತ ಆರ್. ಧ್ರುವನಾರಾಯಣರು ಈ ಭಾಗದ ಶಾಸಕರಾಗಿದ್ದವರು, ಸಂಸದರಾಗಿದ್ದವರು, ಅವರ ಹೆಸರಿನಲ್ಲೂ ಕೂಡ ಒಂದು ರಸ್ತೆಗೆ ಅವರ ಹೆಸರನ್ನ ನಾಮಕರಣ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ಪ್ರಸ್ತಾಪ ಆಗಿದೆ. ಇದೆಲ್ಲ ನಿರ್ಣಯವನ್ನು ಮುಂದಿನ ನಗರಸಭಾ ಸಭೆಯ ಸಂದರ್ಭದಲ್ಲಿ ಒಂದು ತೀರ್ಮಾನವನ್ನು ಕೈಗೊಳ್ಳತಕ್ಕಂಥ ರೀತಿಯಲ್ಲಿ ಎಲ್ಲ ನಗರಸಭಾ ಸದಸ್ಯರ ಒಪ್ಪಿಗೆ ಮೇರೆಗೆ ತೀರ್ಮಾನವನ್ನು ಮಾಡ್ತಕ್ಕಂಥದ್ದಕ್ಕೆ ನಾನು ಮುಂದಾಗ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ವಿಷ್ಣುವರ್ಧನ್ ಅವರನ್ನ ನೆನಪಿಸುವಂತ ಈ ಒಂದು ಕಾರ್ಯಕ್ರಮ ಇದಾಗಿದೆ. ಎಲ್ಲರಿಗೂ ಕೂಡ ಆ ಒಂದು ಕಲೆಯನ್ನು ಬಿಂಬಿಸುವಂತ ಅವಕಾಶ. ಅನೇಕರಲ್ಲಿ ಕಲಾವಿದರಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕಲೆಗೇನು ಕೊರತೆ ಇಲ್ಲ, ಜನಪದ ಹಾಡುಗಳಿಗೇನು ಕೊರತೆ ಇಲ್ಲ, ಪೌರಾಣಿಕ ನಾಟಕವನ್ನು ಅಭಿನಯಿಸೋದಕ್ಕೆ ಕೊರತೆ ಇಲ್ಲ. ಎಲ್ಲವೂ ಕೂಡ ಬಹಳ ಸುಂದರವಾಗಿ ಅವರಿರ್ತಕ್ಕಂಥ ಕಲೆಯನ್ನು ಬಿಂಬಿಸಲಿಕ್ಕೆ ಇವತ್ತು ಈ ನಮ್ಮ ಗಡಿ ಜಿಲ್ಲೆಯಾದ ಚಾಮರಾಜನಗರದಲ್ಲಿ ಅಪಾರವಾದ ಅವಕಾಶಗಳಿವೆ. ಅವರೆಲ್ಲರಿಗೂ ಕೂಡ ಈ ಒಂದು ಕಲೆಯನ್ನು ಉಳಿಸುವಂತ, ಪೌರಾಣಿಕ ಕಲೆಯನ್ನು ಬಿಂಬಿಸುವಂಥದಕ್ಕೆ ಶುಭವನ್ನು ಕೋರ್ತಾ ಮಾನ್ಯ ವಿಷ್ಣುವರ್ಧನ್ ಅವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ನಮ್ಮೆಲ್ಲರೂ ಕೂಡ ಶುಭಾಶಯವನ್ನು ಕೋರ್ತಾ ನನ್ನ ಮಾತು ಮುಕ್ತಾಯ. ನಮಸ್ಕಾರ.
ಏಳು ಕಂಗಳು, ಏಳು ತುಟಿಗಳು, ಬಳುಕಿ ಆಡುವ ಬಿರುಸು ನುಡಿಯಳು, ಸೊಗಸು ನಡೆಯಳು, ಆಸೆ ಮನದಳು. ಏಳು ಕಂಗಳು, ಏಳು ತುಟಿಗಳು, ಬಳುಕಿ ಆಡುವ ಬಿರುಸು ನುಡಿಯಳು, ಸೊಗಸು ನಡೆಯಳು, ಆಸೆ ಮನದಳು. ನೋಡದೆ ಬೇಟೆಯ ನಾಡಲು ನೀನು ಸೋತೆ ಕ್ಷಣಗಳು ನನಗಾಗಿ ನಿನಗಾಗಿ.